ಪ್ರೀತಿಯ ಮಕ್ಕಳೇ, ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ಏಳನೇ ತರಗತಿ ಅಧ್ಯಾಯ ಮೂರು ದತ್ತಾಂಶಗಳ ನಿರ್ವಹಣೆ ಮುಂದುವರಿದ ಭಾಗಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಮಕ್ಕಳೇ, ನಾವು ಕಳೆದ ತರಗತಿಯಲ್ಲಿ ದತ್ತಾಂಶ ನಿರ್ವಹಣೆಗಳಿಗೆ ಸಂಬಂಧಿಸಿದಂತೆ ಕೆಲವು ಪುನರಾವರ್ತನೆ ಅಭ್ಯಾಸ ಲೆಕ್ಕಗಳನ್ನು ನಾವು ಮಾಡ್ತಾಯಿದ್ವು. ಅಂದರೆ ದತ್ತಾಂಶ ನಿರ್ವಹಣೆಗಳಿಗೆ ಸಂಬಂಧಿಸಿದಂತೆ ಪ್ರಾತಿನಿಧಿಕ ಬೆಲೆಗಳಾದಂತಹ ಸರಾಸರಿ, ಮಧ್ಯಾಂಕ ಮತ್ತು ರೂಢಿ ಬೆಲೆಯನ್ನು ನಾವು ಹೇಗೆ ಕಂಡುಹಿಡಿಯಬೇಕೆಂದನ್ನು ನಾವು ತಿಳಿದುಕೊಳ್ತಾ ಇದ್ವು. ಅಂದರೆ ನಾವು ಕಳೆದ ತರಗತಿಯಲ್ಲಿ ಈ ಸರಾಸರಿಯನ್ನು ನಾವು ಹೇಗೆ ಲೆಕ್ಕಾಚಾರ ಮಾಡಬೇಕು ಎಂಬುದನ್ನು ನಾವು ತಿಳಿದುಕೊಂಡಿದ್ವು. ಅಂದರೆ ಸರಾಸರಿಯನ್ನು ನಾವು ಲೆಕ್ಕಾಚಾರ ಮಾಡಬೇಕು ಅಂತಂದರೆ ನಮಗೆ ಒಂದು ಸೂತ್ರ ಗೊತ್ತಿರಬೇಕು. ಅಂದರೆ ಸರಾಸರಿಯನ್ನು ಲೆಕ್ಕಾಚಾರ ಮಾಡಬೇಕು ಅಂತಂದರೆ ಎಲ್ಲ ದತ್ತಾಂಶಗಳ ಮೊತ್ತ ಭಾಗಿಸು ದತ್ತಾಂಶಗಳ ಸಂಖ್ಯೆ. ಈ ಸೂತ್ರದ ಸಹಾಯದಿಂದ ನಾವು ಸರಾಸರಿಯನ್ನು ನಾವು ಕಂಡು ಹಿಡಿಯಬೇಕು, ಹೌದಲ್ವೋ? ಅದೇ ರೀತಿ ಒಂದು ಉದಾಹರಣೆಯನ್ನು ಗಮನಿಸಿ. ಶೇಖರನು ಮೂರು ದಿನಗಳಲ್ಲಿ ಕ್ರಮವಾಗಿ ಮೂರು ಗಂಟೆ, ಐದು ಗಂಟೆ ಮತ್ತು ನಾಲ್ಕು ಗಂಟೆ ಓದುತ್ತಾನೆ. ಹಾಗಾದರೆ ಸರಾಸರಿ ಎಷ್ಟು ಗಂಟೆ ಕಾಲ ಓದುತ್ತಾನೆ? ಇಲ್ಲಿ ನಾವು ಶೇಖರನು ಎಷ್ಟು ಗಂಟೆಗಳ ಕಾಲ ಓದುತ್ತಾನೆ ಅಂತ ನಾವು ಕಂಡು ಸರಾಸರಿಯನ್ನು ಕಂಡುಹಿಡಿಬೇಕು. ಇಲ್ಲಿ ನಾವು ಓದಿದ ಸಮಯ ಮೂರು ಗಂಟೆ, ಐದು ಗಂಟೆ ಹಾಗೂ ನಾಲ್ಕು ಗಂಟೆ. ಓದಿದ ದಿನಗಳು ಅಂದರೆ ಎಷ್ಟು ದಿನ ಓದ್ತಾನೆ? ಮೂರು ದಿನ. ಶೇಖರನು ಓದಿದ ಸರಾಸರಿ ಕಾಲ ಈಕ್ವಲ್ಸ್ ಓದಿದ ಒಟ್ಟು ಸಮಯ ಭಾಗಿಸು ಅವನು ಓದಿದ ದಿನಗಳ ಸಂಖ್ಯೆ. ಇಲ್ಲಿ ಓದಿದ ಒಟ್ಟು ಸಮಯ ಎಷ್ಟು? ಮೊದಲನೇ ದಿನ ಮೂರು, ಐದು, ನಾಲ್ಕು, ಎರಡನೇ ದಿನ ಐದು, ನಾಲ್ಕು, ಹೀಗೆ ಅವನು ಓದ್ತಾನೆ. ಅದು ಎಷ್ಟು ದಿನ? ಮೂರು ದಿನ. ಅದನ್ನು ಭಾಗಿಸ್ಬೇಕು. ಭಾಗಿಸಿದಾಗ ಹನ್ನೆರಡು ಭಾಗಿಸು ಮೂರು, ಮೂರರಿಂದ ನಾವು ಹನ್ನೆರಡನ್ನು ಭಾಗಿಸಿದಾಗ ನಾಲ್ಕು ಬಂತು. ಅಂದರೆ ಈ ನಾಲ್ಕು ಗಂಟೆ ಅನ್ನೋದು ಅಂತಂದರೆ ಏನು? ಸರಾಸರಿ. ಸರಾಸರಿ ಅಂತಂದರೆ ಶೇಖರನು ಸರಾಸರಿಯಾಗಿ ಅಂತಂದರೆ ಪ್ರತಿದಿನ ಅವನು ಸರಾಸರಿಯಾಗಿ ಎಷ್ಟು ದಿನ ಓದ್ತಾ ಇದ್ದಾನೆ? ಪ್ರತಿದಿನ ನಾಲ್ಕು ಗಂಟೆ ಓದ್ತಾ ಇದ್ದಾನೆ ಅಂತ ಅರ್ಥವನ್ನು ನೀಡ್ತು. ಅಂದರೆ ಒಬ್ಬ ಮೊದಲನೇ ದಿನ ಮೂರು ಗಂಟೆ ಓದ್ದ, ಎರಡನೇ ದಿನ ಐದು ಗಂಟೆ ಓದ್ದ, ಮೂರನೇ ದಿನ ನಾಲ್ಕು ಗಂಟೆ. ಅಂದರೆ ಅವನು ಸರಾಸರಿಯಾಗಿ ಎಷ್ಟು ದಿನ ಓದ್ತಾ ಎಷ್ಟು ಗಂಟೆ ಓದ್ತಾ ಇದ್ದಾನೆ ಅಂದರೆ ನಾಲ್ಕು ಗಂಟೆ, ಪ್ರತಿದಿನ ನಾಲ್ಕು ಗಂಟೆ ಓದ್ತಾ ಇದ್ದಾನೆ ಎಂಬ ಅರ್ಥವನ್ನು ಬರುತ್ತೆ. ಹೀಗೆ ನಾವು ಕಳೆದ ತರಗತಿಯಲ್ಲಿ ಈ ಒಂದು ಸರಾಸರಿಯನ್ನು ನಾವು ಹೇಗೆ ಕಂಡುಹಿಡಬೇಕು ಎಂಬುದನ್ನು ನಾವು ತಿಳಿದುಕೊಂಡಿದ್ವು. ಸೊ ನಂತರ ಇಲ್ಲಿ ಮಕ್ಕಳೇ, ಒಂದು ಚಟುವಟಿಕೆಯನ್ನು ತಗೊಂಡಿದ್ದೇನೆ. ಈ ಚಟುವಟಿಕೆಯನ್ನು ಗಮನಿಸಿ. ಇಲ್ಲಿ ನಾನು ಏಳು ಮಕ್ಕಳ ಎತ್ತರವನ್ನು ಪರಿಗಣಿಸಿದ್ದೇನೆ. ಈ ಏಳು ಮಕ್ಕಳ ಎತ್ತರವು ಬೇರೆ ಬೇರೆಯಾಗಿದೆ. ಇಲ್ಲಿ ಪ್ರಶ್ನೆ ಏನಪ್ಪ ಅಂತಂದರೆ, ಇಲ್ಲಿ ನೀವು ಗರಿಷ್ಠ ಎತ್ತರವನ್ನು ನೀವು ಕಂಡುಹಿಡಿಯಬಹುದು. ಅಂದರೆ ಇಲ್ಲಿ ಗರಿಷ್ಠ ಎತ್ತರ ನೂರೈವತ್ತೊಂದು, ಹಾಗೆ ಕನಿಷ್ಠ ಎತ್ತರವನ್ನು ಸಹ ನೀವು ಕಂಡುಹಿಡಿಯಬಹುದು. ಅಂತಂದರೆ ಇಲ್ಲಿ ನೂರ ಇಪ್ಪತ್ತು ಸೆಂಟಿಮೀಟರ್. ಇದು ಗರಿಷ್ಠ ಮತ್ತು ಕನಿಷ್ಠ ಎತ್ತರ ಆಗಿರುತ್ತದೆ. ಇಲ್ಲಿ ನೀವು ಮಧ್ಯಮ ಎತ್ತರದ ವ್ಯಕ್ತಿಯನ್ನು ನೀವು ಕಂಡುಹಿಡಿಯಬೇಕು. ಹಾಗಾದರೆ ನಾವಿಲ್ಲಿ ಏನು ಮಾಡಬೇಕು, ಯಾವ ರೀತಿ ನಾವು ಮಧ್ಯಮ ಎತ್ತರವನ್ನು ನಾವು ಇಲ್ಲಿ ಕಂಡುಹಿಡಿಯಬೇಕು ಅಂತಂದರೆ, ನಾವು ಮೊದಲು ಏನು ಮಾಡಬೇಕು, ಆ ವ್ಯಕ್ತಿಯ ಅಂತಂದರೆ ಆ ಮಕ್ಕಳ ಎತ್ತರದ ಅನುಗುಣವಾಗಿ ನಾವು ಏರಿಕೆ ಕ್ರಮದಲ್ಲಿ ನಾವು ಬರೆಯಬೇಕು, ಹೌದಲ್ವಾ? ಏರಿಕೆ ಕ್ರಮದಲ್ಲಿ ಬರೆದಾಗ ನಮಗೆ ಅಲ್ಲಿ ಗೊತ್ತಾಗುತ್ತೆ ಮಧ್ಯೆ ಇರುವಂಥ ವ್ಯಕ್ತಿ ಅಂತಂದರೆ ಈ ಕಡೆ ಮೂರು, ಈ ಕಡೆ ಮೂರು, ಅಂದರೆ ಮಧ್ಯೆ ಇರುವಂಥ ವ್ಯಕ್ತಿ ಏನಾಗಿರ್ತವೆ ಅಂತಂದರೆ ಮಧ್ಯಮ ಎತ್ತರವನ್ನು ಹೊಂದಿದ್ದಾನೆ ಎಂಬ ನಿರ್ಣಯಕ್ಕೆ ಬರ್ಬೋದು. ಇಲ್ಲಿ ಮಕ್ಕಳೇ, ಇಲ್ಲಿ ಎಷ್ಟು ಜನ ಮಕ್ಕಳಿದ್ದಾರೆ? ಏಳು ಮಕ್ಕಳಿದ್ದಾರೆ. ಈ ಏಳು ಮಕ್ಕಳಲ್ಲಿ ಈ ಕಡೆ ಎಡಭಾಗದಲ್ಲಿ ಮೂರು ಮಕ್ಕಳು, ಬಲಭಾಗದಲ್ಲಿ ಮೂರು ಮಕ್ಕಳು ಅಂತ ನಾವು ತಗೊಂಡಾಗ ಇಲ್ಲಿ ಮಧ್ಯಮ ವ್ಯಕ್ತಿಯನ್ನು ನಾವು ಬಹಳ ಸುಲಭವಾಗಿ ಕಂಡುಹಿಡಿಬೋದು. ಆದರೆ ಇಲ್ಲಿ ನಾನು ಆರು ವಿದ್ಯಾರ್ಥಿಗಳನ್ನು ನಾನು ಪರಿಗಣಿಸಿದಾಗ, ಅಂದರೆ ಏಳಿದ್ದಾಗ ಆ ಕಡೆ ಮೂರು, ಎಡಗಡೆ ಮೂರು, ಬಲಗಡೆ ಮೂರು ಅಂತಂದಾಗ ಮಧ್ಯೆ ಒಬ್ಬ ಮಧ್ಯಮ ವ್ಯಕ್ತಿಯನ್ನು ಸಿಗ್ತಾನೆ. ಆದರೆ ಇಲ್ಲಿ ನಾನು ಆರು ವ್ಯಕ್ತಿಯನ್ನು ತಗೊಂಡಾಗ ಇಲ್ಲಿ ಯಾವುದು ಮಧ್ಯಾಂಕವನ್ನು ನಾವು ಪರಿಗಣಿಸಲಾಗುತ್ತದೆ? ಸೊ ಈಗಲೂ ಸಹ ನಾವೇನು ಮಾಡಬೇಕು, ಏರಿಕೆ ಕ್ರಮದಲ್ಲಿ ಜೋಡಿಸಿದಾಗ ನಂತರ ಏನು ಮಾಡಬೇಕು, ನಾವು ಮಧ್ಯದ ಎರಡು ಸಂಖ್ಯೆಗಳನ್ನು ನಾವು ತಗೊಳ್ಬೇಕು. ಅಂದರೆ ನೂರ ಮೂವತ್ತೆರಡು ಸೆಂಟಿಮೀಟರ್, ನೂರ ಮೂವತ್ತೆಂಟು ಸೆಂಟಿಮೀಟರ್, ಇವೆರಡನ್ನೂ ನಾವೇನು ಮಾಡಬೇಕು, ಕೂಡಿಸಿ ಎರಡರಿಂದ ಭಾಗಿಸಿದಾಗ ನಮಗೆ ಮಧ್ಯೆ ಇರುವಂತಹ ಸಂಖ್ಯೆ ಸಿಗುತ್ತೆ. ಅದೇ ನಮಗೆ ಮಧ್ಯಾಂಕ ಆಗಿರುತ್ತೆ, ಹೌದಲ್ವೋ? ಈ ರೀತಿಯಾಗಿ ನಾವು ಮಧ್ಯಾಂಕವನ್ನು ಕಂಡುಹಿಡಿಬೇಕು. ಅಂದರೆ ಮಧ್ಯಾಂಕ ಅಂತಂದರೆ ಹೇಳಿದಾಗ ದತ್ತಾಂಶಗಳ ವಿತರಣೆಯ ಮಧ್ಯಭಾಗದಲ್ಲಿ ಕೇಂದ್ರೀಕರಿಸಿರುವ ಮೌಲ್ಯವೇ ಮಧ್ಯಾಂಕವಾಗಿರುತ್ತದೆ ಅಂತ ನಾವು ಹೇಳ್ಬೋದು. ಅಂದರೆ ದತ್ತಾಂಶಗಳ ವಿತರಣೆಯ ಮಧ್ಯಭಾಗದಲ್ಲಿ ಕೇಂದ್ರೀಕರಿಸುವ ಮೌಲ್ಯ ಮಧ್ಯಾಂಕವೇ ಆಗಿರ್ತವೆ. ಮಧ್ಯಾಂಕ ಅಂತಂದರೆ ಆ ಒಂದು ಮಧ್ಯಭಾಗದ ಒಂದು ದತ್ತಾಂಶ ಆಗಿರುತ್ತೆ ಅಂತ ನಾವು ಹೇಳ್ಬೋದು. ಸೊ ಬನ್ನಿ, ನಾವು ಈ ಒಂದು ಕೆಲವು ಪ್ರಶ್ನೆಗಳಲ್ಲಿ ನಾವು ಮಧ್ಯಾಂಕವನ್ನು ಹೇಗೆ ಕಂಡುಹಿಡಿಯಬೇಕು ಎಂಬುದನ್ನು ನಾವು ತಿಳಿದುಕೊಳ್ಳೋಣ. ಮೊದಲನೇ ಪ್ರಶ್ನೆ ನೋಡಿ, ಇಪ್ಪತ್ನಾಲ್ಕು, ಹದಿನೆಂಟು, ಮೂವತ್ತಾರು, ಇಪ್ಪತ್ತೈದು, ನಲವತ್ತಾರು, ಹದಿನೇಳು, ಮೂವತ್ತೈದು. ಈ ದತ್ತಾಂಶಗಳಿಗೆ ಮಧ್ಯಾಂಕ ಕಂಡುಹಿಡಿಯಿರಿ, ಅಂದರೆ ಮಧ್ಯ ಸಂಖ್ಯೆಯನ್ನು ಕಂಡುಹಿಡಿಬೇಕು. ಈ ದತ್ತಾಂಶಗಳನ್ನು ನಾವು ಮೊದಲು ಏನು ಮಾಡಬೇಕು? ಕ್ರಮ ಜೋಡಣೆ ಮಾಡಬೇಕು. ಅಂತಂದರೆ ಏರಿಕೆ ಕ್ರಮ ಅಥವಾ ಇಳಿಕೆ ಕ್ರಮದಲ್ಲಿ ಬರೀ. ಏರಿಕೆ ಕ್ರಮ ಅಂದರೆ ಚಿಕ್ಕ ಸಂಖ್ಯೆ ದೊಡ್ಡ ಸಂಖ್ಯೆಯಲ್ಲಿ ಬರೀಬೇಕು. ಹದಿನೇಳು, ಹದಿನೆಂಟು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಮೂವತ್ತೈದು, ಮೂವತ್ತಾರು, ನಲವತ್ತಾರು. ಸೊ ಈಗ ಎಡಭಾಗದಲ್ಲಿ ಬಲಭಾಗದಲ್ಲಿ ಮೂರು ಸಂಖ್ಯೆಗಳು ಇದ್ದಾವೆ. ಮಧ್ಯಭಾಗದ ಸಂಖ್ಯೆ ಏನಾಗಿರುತ್ತೆ? ರೌಂಡ್ ಅಪ್ ಮಾಡಿದ್ದೀನಲ್ಲ ಕೆಂಪು ಭಾಗದಿಂದ, ಸೊ ಅದು ಏನಾಗಿದೆ? ಮಧ್ಯಾಂಕ ಆಗಿದೆ. ಅದೇ ರೀತಿ ನಾವು ಏನು ಮಾಡಬೇಕು? ಸೆಕೆಂಡ್ ಪ್ರಶ್ನೆ ನೋಡಿ, ನೂರ ಆರು, ನೂರ ಹತ್ತು, ನೂರ ಇಪ್ಪತ್ತ್ಮೂರು, ನೂರ ಇಪ್ಪತ್ತೈದು, ನೂರ ಹದಿನೇಳು, ನೂರ ಇಪ್ಪತ್ತು, ನೂರ ಹನ್ನೆರಡು, ನೂರ ಹದಿನೈದು, ನೂರ ಒಂಬತ್ತು, ನೂರ ಒಂದು. ಈ ದತ್ತಾಂಶಗಳಿಗೆ ಮಧ್ಯಾಂಕ ಕಂಡುಹಿಡಿಯಿರಿ ಮಕ್ಕಳೇ. ಅದೇ ರೀತಿ ನಾವು ಮಧ್ಯಾಂಕವನ್ನು ಕಂಡುಹಿಡಿಬೇಕು ಅಂತಂದರೆ ಮೊದಲು ದತ್ತಾಂಶಗಳನ್ನು ಕ್ರಮ ಜೋಡಣೆ ಮಾಡಬೇಕು. ಕ್ರಮ ಜೋಡಣೆಯ ನಂತರ ಏನು ಮಾಡಬೇಕು? ನಾವು ಇಲ್ಲಿ ಎಷ್ಟು ಸಂಖ್ಯೆಗಳಿದ್ದಾವೆ ಅನ್ನೋದನ್ನು ನಾವು ಕಂಡುಹಿಡ್ಕೊಳ್ಬೇಕು. ಸೊ ಕಳೆದ ಪ್ರಾಬ್ಲಮಲ್ಲಿ ನಮಗೆ ಎಷ್ಟು ಸಂಖ್ಯೆ ಇತ್ತು? ಕಳೆದ ಪ್ರಾಬ್ಲಮಲ್ಲಿ ಏಳು ಸಂಖ್ಯೆ ಇತ್ತು. ಹಾಗಾಗಿ ನಾವು ಬೆಸ ಸಂಖ್ಯೆ ಇತ್ತು, ಹಾಗಾಗಿ ನಾವು ಮಧ್ಯ ಸಂಖ್ಯೆಯನ್ನು ಕಂಡುಹಿಡಿಬೋದು. ಆದರೆ ಇಲ್ಲಿ ಎಷ್ಟು ಸಂಖ್ಯೆ ಇದ್ದಾವೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಹತ್ತು ಸಂಖ್ಯೆ ಇದೆ, ಅಂದರೆ ಸಮ ಸಂಖ್ಯೆಯಲ್ಲಿದ್ದಾವೆ. ಹಾಗಾಗಿ ನಾವು ಇಲ್ಲಿ ಮಧ್ಯಾಂಕ ಸಂಖ್ಯೆಯನ್ನು ಕಂಡುಹಿಡಿಯೋಕ್ಕೆ ಆಗೋದಿಲ್ಲ. ಹಾಗಾಗಿ ಏನು ಮಾಡಬೇಕು? ಮಧ್ಯದ ಎರಡೂ ಸಂಖ್ಯೆಗಳನ್ನು ನಾವು ತಗೊಳ್ಬೇಕು. ಅಂದರೆ ಮಧ್ಯದ ಎರಡು ಸಂಖ್ಯೆಗಳು ಯಾವುದಾಗಿರುತ್ತೆ? ನೂರ ಹನ್ನೆರಡು, ನೂರ ಹದಿನೈದು. ಇವೆರಡರನ್ನು ನಾವು ಕೂಡಿಸಿ ಎರಡರಿಂದ ಭಾಗಿಸ್ಬೇಕು. ಎರಡನ್ನು ಕೂಡಿಸಿದಾಗ ನಮಗೇನು ಸಿಗುತ್ತೆ? ಇನ್ನೂರ ಇಪ್ಪತ್ತೇಳು ಭಾಗಿಸು ಎರಡು is equal to ಎರಡರಿಂದ ನಾವು ಇನ್ನೂರ ಇಪ್ಪತ್ತೇಳನ್ನು ಭಾಗಿಸಿದಾಗ ನೂರ ಹದಿಮೂರು ಬಿಂದು ಐದು ಆಯಿತು. ಅಂದರೆ ನೂರ ಹದಿಮೂರು ಬಿಂದು ಐದು ಅನ್ನೋದೇನು? ಈ ದತ್ತಾಂಶದ ಮಧ್ಯಾಂಕವಾಗಿದೆ ಅಂತ ನಾವು ಈ ರೀತಿಯಾಗಿ ಕಂಡು ಹಿಡಿಯಬಹುದು. ಮಕ್ಕಳೇ, ನಾವು ಮಧ್ಯಾಂಕವನ್ನು ಕಂಡುಹಿಡಿಬೇಕು ಅಂತಂದರೆ ಏನು ಮಾಡಬೇಕು? ಮೊದಲು ಏರಿಕೆ ಕ್ರಮದಲ್ಲಿ ಬರಿಬೇಕು. ಏರಿಕೆ ಕ್ರಮದ ನಂತರ ಅವು ಬೆಸ ಸಂಖ್ಯೆ ಆಗಿತ್ತು ಅಂತಂದರೆ ಮಧ್ಯ ಸಂಖ್ಯೆ ಮಧ್ಯಾಂಕ ಆಗಿರುತ್ತೆ. ಆ ಸಂಖ್ಯೆಯ ಮೊತ್ತ ಆ ಸಂಖ್ಯೆಯು ಸಮಸಂಖ್ಯೆಗಳಿಂದ ಒಳಪಟ್ಟಿತ್ತು ಅಂತಂದರೆ ಆ ಸಂಖ್ಯೆಯ ಮಧ್ಯದ ಎರಡು ಸಂಖ್ಯೆಗಳನ್ನು ಕೂಡಿಸಿ ನಂತರ ಎರಡರಿಂದ ಭಾಗಿಸಿದಾಗ ನಮಗೆ ಬರುವಂಥ ಉತ್ತರ ಏನಾಗಿರುತ್ತೆ? ಮಧ್ಯಾಂಕ ಆಗಿರುತ್ತೆ.
ಮುಂದಿನ ಪ್ರಾತಿನಿಧಿಕ ಬೆಲೆ ರೂಢಿ ಬೆಲೆ. ಮಕ್ಕಳೇ, ನಾವು ಸರಾಸರಿ ಮತ್ತು ಮಧ್ಯಾಂಕವನ್ನು ನಾವು ಎಲ್ಲ ದತ್ತಾಂಶಗಳ ವಿಶ್ಲೇಷಣೆಯನ್ನು ನಾವು ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಾವು ಕೆಲವೊಂದು ಸಂದರ್ಭದಲ್ಲಿ ನಾವು ರೂಢಿ ಬೆಲೆಯನ್ನು ನಾವು ಕಂಡು ಹಿಡಿಯಬೇಕಾಗಿರುತ್ತೆ. ಈ ರೂಢಿ ಬೆಲೆ ಅಂತಂದರೆ ಏನು? ದತ್ತಾಂಶಗಳಲ್ಲಿ ಅತಿ ಹೆಚ್ಚು ಬಾರಿ ಪುನರಾವರ್ತಿತ ಮೌಲ್ಯವೇ ರೂಢಿ ಬೆಲೆ ಆಗಿರುತ್ತೆ. ಅಂದರೆ ಕೊಟ್ಟಿರುವಂಥ ದತ್ತಾಂಶದಲ್ಲಿ ಯಾವ ಸಂಖ್ಯೆಯು ಅತಿ ಹೆಚ್ಚು ಬಾರಿ ಪುನರಾವರ್ತನೆಯಾಗಿರುತ್ತೋ ಆ ಸಂಖ್ಯೆಯೇ ನಮಗೆ ರೂಢಿ ಬೆಲೆ ಆಗಿರುತ್ತದೆ.
ಇಲ್ಲಿ ಒಂದು ಉದಾಹರಣೆಯನ್ನು ನೋಡಿ. ಮೊದಲನೇ ಉದಾಹರಣೆ ಏಳು, ಹದಿಮೂರು, ಹದಿನೆಂಟು, ಇಪ್ಪತ್ತ್ನಾಲ್ಕು, ಒಂಬತ್ತು, ಮೂರು, ಹದಿನೆಂಟು. ಇದರ ರೂಢಿ ಬೆಲೆ ಎಷ್ಟು? ಇದನ್ನು ನಾವು ಕ್ರಮಬದ್ಧವಾಗಿ ಜೋಡಣೆಯನ್ನು ಮಾಡಬೇಕು. ಅಂದರೆ ಏರಿಕೆ ಕ್ರಮದಲ್ಲಾದರೂ ಅಥವಾ ಇಳಿಕೆ ಕ್ರಮದಲ್ಲಾದರೂ ಬರ್ಕೊಳ್ಳಿ. ಮೂರು, ಏಳು, ಎಂಟು, ಮೂ ಹದಿಮೂರು, ಹದಿನೆಂಟು, ಹದಿನೆಂಟು, ಇಪ್ಪತ್ತೇಳು. ಇಲ್ಲಿ ನಾನು ಕೆಂಪು ಬಣ್ಣದಿಂದ ವೃತ್ತವನ್ನು ಮಾಡಿದ್ದೇನೆ. ಈ ಒಂದು ಸಂಖ್ಯೆ ಏನಾಗಿರ್ತದೆ? ಪುನರಾವರ್ತಿತ ಮೌಲ್ಯ ಆಗಿರುತ್ತದೆ. ಅಂದರೆ ಎರಡು ಬಾರಿ ಪುನರಾವರ್ತನೆ ಆಗಿದೆ. ಹಾಗಾಗಿ ಇದರ ರೂಢಿ ಬೆಲೆ ಏನಾಗಿರುತ್ತದೆ ಅಂದರೆ ಹದಿನೆಂಟು ಆಗಿರುತ್ತದೆ. ಹೀಗೆ ನಾವು ಈ ರೂಢಿ ಬೆಲೆಯನ್ನು ನಾವು ಪುನರಾವರ್ತಿತ ಮೌಲ್ಯವನ್ನು ನಾವು ಕಂಡು ಹಿಡಿಯಬೇಕಾಗಿರುತ್ತೆ. ಹಾಗೆ ಎರಡನೇ ಪ್ರಶ್ನೆಯನ್ನು ನೋಡಿ. ಇವುಗಳಿಗೆ ರೂಢಿ ಬೆಲೆ ಕಂಡುಹಿಡಿಯಿರಿ. ಹದಿನಾರು, ಹದಿನಾಲ್ಕು, ಹದಿನಾಲ್ಕು, ಹದಿಮೂರು, ಹದಿನಾರು, ಹತ್ತೊಂಬತ್ತು, ಹದಿನಾಲ್ಕು, ಹದಿನಾರು. ಇಲ್ಲಿ ಮೊದಲು ನಾವು ಕ್ರಮ ಜೋಡಣೆ ಮಾಡಿದಾಗ ಏರಿಕೆ ಕ್ರಮ ಅಥವಾ ಇಳಿಕೆ ಕ್ರಮದಲ್ಲಿ ಹದಿಮೂರು, ಹದಿನಾಲ್ಕು, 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 ಹದಿನಾರು, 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 ಹತ್ತೊಂಬತ್ತು. ಇಲ್ಲಿ ಹದಿನಾಲ್ಕು ಮೂರು ಬಾರಿ ಪುನರಾವರ್ತನೆ ಆಗಿದೆ ಹಾಗೂ ಹದಿನಾರು ಸಹ ಮೂರು ಬಾರಿ ಪುನರಾವರ್ತನೆ ಆಗಿದೆ. ಇಲ್ಲಿ ಹದಿನಾಲ್ಕು ಮತ್ತು ಹದಿನಾರು ಎರಡೂ ಸಂಖ್ಯೆಯು ರೂಢಿ ಬೆಲೆ ಆಗಿರುತ್ತದೆ. ಹೀಗೆ ನಾವು ಅತಿ ಹೆಚ್ಚು ಪುನರಾವರ್ತನೆ ಹೊಂದಿರುವ ಸಂಖ್ಯೆಯನ್ನು ನಾವು ರೂಢಿ ಬೆಲೆ ಅಂತ ನಾವು ಕರೆಯುತ್ತೇವೆ ಈ ದತ್ತಾಂಶಗಳಲ್ಲಿ. ಮಕ್ಕಳೇ, ನಾವು ಇಂದಿನ ತರಗತಿಯಲ್ಲಿ ನಾವು ದತ್ತಾಂಶ ನಿರ್ವಹಣೆಗಳಿಗೆ ಸಂಬಂಧಿಸಿದಂತೆ ಸರಾಸರಿ ಮತ್ತು ಮಧ್ಯಾಂಕ ಮತ್ತು ರೂಢಿ ಬೆಲೆಯನ್ನು ನಾವು ಹೇಗೆ ಕಂಡುಹಿಡಿಯಬೇಕು ಎಂಬುದನ್ನು ನಾವು ತಿಳ್ಕೊಂಡೆವು.